ಗೃಹಜ್ಯೋತಿ ಯೋಜನೆಗೆ ಪ್ರತಿ ತಿಂಗಳು ಹದಿನಾಲ್ಕು ಕೋಟಿ ನೀಡುತ್ತದೆ. ಚಿತ್ರದುರ್ಗ ಜಿಲ್ಲೆಯಲ್ಲಿ ಗೃಹಜ್ಯೋತಿ ಯೋಜನೆಯ ಮೂರು ಲಕ್ಷದ ಎಪ್ಪತ್ತೆಂಟು ಸಾವಿರದ ಎಂಬತ್ನಾಲ್ಕು ಫಲಾನುಭವಿಗಳ ಮನೆಗಳಿಗೆ ಇನ್ನೂರು ಯೂನಿಟ್ ಉಚಿತ ವಿದ್ಯುತ್ ನೀಡಲಾಗುತ್ತಿದೆ. ಪ್ರತಿ ತಿಂಗಳು ಹದಿನಾಲ್ಕು ಕೋಟಿ ವ್ಯಯಿಸಲಾಗುತ್ತಿದೆ ಎಂದು ಡಿ ಸಿ ಟಿ ವೆಂಕಟೇಶ್ ತಿಳಿಸಿದ್ದಾರೆ. ಚಿತ್ರದುರ್ಗದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಕಳೆದ ಹದಿನೇಳು ತಿಂಗಳಲ್ಲಿ ರು ಇನ್ನೂರ ಮೂವತ್ನಾಲ್ಕು ಕೋಟಿ ಸರ್ಕಾರ ಬಿಡುಗಡೆ ಮಾಡಿದೆ. ಗೃಹಲಕ್ಷ್ಮಿ ಯೋಜನೆಗೆ ಮೂರು ಲಕ್ಷದ ತೊಂಬತ್ತಾರು ಸಾವಿರದ ಇಪ್ಪತ್ತೈದು ಫಲಾನುಭವಿಗಳಿಗೆ ಪ್ರತಿ ತಿಂಗಳು ಡಿಪಿಟಿ ಮೂಲಕ ರು ಎರಡು ಸಾವಿರ ಖಾತೆಗೆ ಬಿಡುಗಡೆ ಮಾಡಲಾಗುತ್ತಿದೆ ಎಂದಿದ್ದಾರೆ.
ತಂದರು. ಅನುಷ್ಠಾನ ಆದಮೇಲೆ ಗೃಹಜ್ಯೋತಿ, ಗೃಹಲಕ್ಷ್ಮಿ ಮತ್ತು ಅನ್ನಭಾಗ್ಯ ಶಕ್ತಿ ಯುವ ನಿಧಿ ಸ್ಟೇಟಸ್ ಜಿಲ್ಲೆದು ಏನಿದೆ ಅಂತ ಒಂದು ಸಣ್ಣ ಮಾಹಿತಿ ತಮಗೆ ಒಂದು ಪ್ರೆಸ್ ನೋಟ್ ಕೂಡ ಕೂಡ ಕೇಳಿದ್ದೀನಿ, ತಮಗೆ ಕೊಡ್ತಾರೆ ರೈಟಿಂಗಲ್ಲಿ. ಈಗ ಗೃಹಜ್ಯೋತಿ ಫಲಾನುಭವಿಗಳು ಇಡೀ ಜಿಲ್ಲೆನಲ್ಲಿ ನಮಗೆ ಇಲ್ಲಿವರೆಗೆ ಮೂರು ಮೂವತ್ ಮೂರು ಲಕ್ಷ ಎಪ್ಪತ್ತೆಂಟು ಸಾವಿರದ ಎಂಬತ್ನಾಲ್ಕು ಫಲಾನುಭವಿಗಳಿಗೆ ಈಗ ಅವರು ಇದನ್ನ ಸಿಗ್ತಾ ಇದೆ ಗೃಹಜ್ಯೋತಿ ಸ್ಕೀಮಲ್ಲಿ.
ಬಸಣ್ಣ, ಒಂದು ಹತ್ತು ನಿಮಿಷ, ಹತ್ತು ಹತ್ತು ನಿಮಿಷ ಮಾತಾಡ್ತೀನಿ, ಪ್ರೆಸ್.
ಸೊ ಪರ್ ಮಂತ್ ಅವರೇಜ್ ಸುಮಾರು ಹದಿನಾಲ್ಕು ಕೋಟಿ ಖರ್ಚಾಗ್ತಾ ಇದೆ. ಅವರೇಜ್ ಹದಿಮೂರು ಕೋಟಿ, ಹದಿನಾಲ್ಕು, ಹದಿನೈದು ಈ ಥರ ಅವರೇಜ್ ಬಂದರೆ ನಿಮಗೆ ಹದಿನಾಲ್ಕು ಕೋಟಿವರೆಗೆ ಖರ್ಚಾಗ್ತಾ ಇದೆ. ಸುಮಾರು ಹದಿನೇಳು ತಿಂಗಳಿಂದ ಸೊ ಈ ಸವಲತ್ತನ್ನು ಪಡಿತಾ ಇದ್ದಾರೆ. ಸೊ ಇಲ್ಲಿವರೆಗೆ ಜಿಲ್ಲೆಗೆ ನಮಗೆ ಗೃಹಜ್ಯೋತಿಗೋಸ್ಕರ ಇನ್ನೂರ ಮೂವತ್ತ್ನಾಲ್ಕು ಕೋಟಿ ಖರ್ಚಾಗಿದೆ. ಸೊ ಗೃಹಜ್ಯೋತಿ ಒಂದು ಸ್ಕೀಮಲ್ಲಿ. ಇನ್ನು ಗೃಹ